ಈಗ ಓರ್ಲಾಕೆಲ್ಲ ಹಾಕ್ತಾರೆ ನೋಡಿ, ಅಂಥ ಮಿಷಿನಿಗೆ ಇವು ಬಂದೇ ಬರ್ತವೆ ಫ್ರೆಂಡ್ಸ್. ನಂದು ಇದ್ರ ಮಿಷಿನಿಗೆ ಬಂದಿದ್ದಿಲ್ಲ. ಆಲೂಗಡ್ಡೆ ಸ್ನ್ಯಾಕ್ಸ ನೋಡಿ ಇಲ್ಲಿ ನಾನು ಡಬ್ಬಿಗೆ ಹಾಕಿ ಬಿಸಿ ಬಿಸಿನ ಡಬ್ಬಿಗೆ ಹಾಕಿಟ್ಟಿದ್ದೇನೆ ನಮ್ಮ ಅಮ್ಮರಿಗೆ ತೊಗೊಂಡೋಗ್ಲಿಕ್ಕೆ ಅಂತೇಳಿ. ಈಗ ಇಲ್ಲಿ ರೆಡಿ ಆಗಿದ್ದಾವೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನಾನು ಹೊರಗಡೆ ಬಂದಿದ್ದೇನೆ, ಬಟ್ಟೆ ತೊಳಿತಾ ಇದ್ದೀನಿ. ಹಾಗೆ ಇಲ್ಲಿ ಚಹಾ ಎಲ್ಲ ಇಟ್ಕೊಂಡು ಚಹಾ ಕುಡಿಬೇಕಂತ ಹೇಳಿ ಬಂದೆ, ಲೇಟ್ ಆಗುತ್ತೆ ಅಂಥೇಳಿ. ಹಾಗೆ ಚಹಾ ಕುಡಿತಾ ಬಟ್ಟೆ ತೊಳಿತಾ ಇದ್ದೀನಿ, ಯಾಕಂದರೆ ಅಷ್ಟು ಕೆಲಸ ಇದೆ ಇವತ್ತು. ಸ್ವಲ್ಪ ಪೇಟೆಗೆಲ್ಲ ಹೋಗ್ಲಿಕ್ಕಿದೆ, ಪೇಟೆಗೆ ಹೋಗಬೇಕು. ಹಾಗಾಗಿ ಈಗ ಇದನ್ನು ಕೆಲಸ ಮುಗಿಸ್ಕೋತೇನೆ. ಬಟ್ಟೆ ಎಲ್ಲ ಕೆಲಸ ಆಗಿದೆ, ಬಟ್ಟೆ ಒಂದು ತೊಳಿಬೇಕು, ಬಂದು ಏನಾದರೂ ರೆಸಿಪಿ ಮಾಡಬೇಕು. ಏನಾದರೂ ರೆಸಿಪಿ ಮಾಡಲೇಬೇಕು ನಾಳೆ ಎಲ್ಲ ಹಾಕಲಿಕ್ಕೆ. ಏನು ಮಾಡ್ಬೇಕಂಥೇಳಿ ಆಮೇಲೆ ನೋಡ್ತೇನೆ. ಈಗ ಮೊದಲು ಪೇಟೆಗೆ ಹೋಗಿ ಬರ್ತೇನೆ, ಸ್ವಲ್ಪ ನಮ್ಮದೇ ಕೆಲಸ ಇದೆ, ಬೇರೆದೇನಲ್ಲ, ನಮ್ಮದೇ ಕೆಲಸ ಇರೋದ್ರಿಂದ ಹೋಗಿ ಬರ್ತೇನೆ. ಬಂದ ಮೇಲೆ ಏನು ತೊಗೊಂಬಂದಿದ್ದೇನೆ ಅಂಥೇಳಿ ನಿಮಗೆ ತೋರಿಸ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಮುಂದುವರಿಯುತ್ತೆ. ನೋಡಿ, ನಾವು ಈಗ ಪೇಟೆಗೆ ಹೊಂಟೀವಿ ಫ್ರೆಂಡ್ಸ್. ಯಾಕೆ ಅಂಥೇಳಿ ಹೋ ಹೇಳ್ತೀನಿ ಬಂದಮೇಲೆ. ನಮ್ಮದೇ ಕೆಲಸ ಇದೆ, ಹಾಗೆ ನಮ್ಮ ಅಮ್ಮಾರದು ಇರುತ್ತೆ. ನಾನು ಹೋಗ್ತಾ ಇರೋದು ನನ್ನ ಕೆಲಸಕ್ಕೆ, ಯಜಮಾನ್ರು ಹೋಗ್ತಾ ಇರೋದು ನಮ್ಮ ಅಮ್ಮಾರ ಕೆಲಸಕ್ಕೆ. ಹಾಗಾಗಿ ಇಬ್ಬರು ಸೇರಿ ಹೋಗ್ತಾ ಇದ್ದೀವಿ ಪೇಟೆಗೆ. ಏನು ತೊಗೊಂಬರ್ತೇವೆ ಅಂಥೇಳಿ ಬಂದಮೇಲೆ ಹೇಳ್ತೇನೆ. ನನಗೆ ಅದು ಇಂಪಾರ್ಟೆಂಟ್ ಬೇಕಾಗಿದೆ, ಹೊಲಿಲಿಕ್ಕೆ ಅದು ಎಲ್ಲ ಕಷ್ಟ ಆಗ್ತಾಯಿದೆ. ಅದು ಸಿಗ್ತದ ಅಂಥೇಳಿ ನೋಡ್ತೇನೆ, ಸಿಕ್ಕರೆ ತೊಗೊಂಬರ್ತೇನೆ, ಮತ್ತೆ ಸಿಗ್ತೇನೆ. ಪೇಟೆಗೆ ಹೋಗಿ ಬರುವಷ್ಟರಲ್ಲಿ ಮಳೆನೇ ಬಂದುಬಿಡ್ತು ಫ್ರೆಂಡ್ಸ್. ಅದಕ್ಕೆ ಓಡ್ಕೊತ ಹೋಗಿ ಮೊದಲು ಬಟ್ಟೆ ತಗೊಂಬಂದಿನಿ. ಯಜಮಾನ್ರು ಗೇಟ್ ತೆಗೆದದು ಮಾಡಿದರು ನೋಡಿ. ಹೋಗಿ ಬಂದೀವಿ, ಮಳೆನೇ ಬಂದುಬಿಡ್ತು. ನಾವು ಬರುವಲ್ಲೇ ನಮ್ಮ ಮೋಡ ಆಯಿತು, ಅದಕ್ಕೆ ಸ್ಪೀಡಾಗಿ ಬಂದೀವಿ. ಇಲ್ಲಾಂದ್ರೆ ಬಟ್ಟೆ ಎಲ್ಲ ಆರಿದ್ದು ಮತ್ತೆ ಎಲ್ಲ ವಾಪಸ್ ಚಂಡಿ ಆಗಿಬಿಟ್ರೆ ಆರೋದು ತುಂಬಾ ಕಷ್ಟ. ಏನು ತಂದೀವಿ ಅಂಥೇಳಿ ತೋರಿಸ್ತೇನೆ. ಏನಿಲ್ಲ, ಅದು ಒಂದು ಇದು ಬೇಕಾಗಿತ್ತು ನನಗೆ, ಅದಕ್ಕೆ ತರಲಿಕ್ಕೆ ಅಂತೇಳಿ ಹೋಗಿದ್ವಿ, ತೊಗೊಂಬಂದೆ. ತೋರಿಸ್ತೇನೆ ಬನ್ನಿ ಏನು ತಂದಿದ್ದೇವೆ ಅಂತೇಳಿ. ಮೋಡ ಅಂದರೂ ಫುಲ್ ಆಗಿದೆ, ಮೊದಲಿಗೆ ಲೈಟ್ ಹಾಕ್ತೇನೆ ಈಗ. ನೋಡಿ, ಲೈಟ್ ಹಾಕಿದೆ, ಏನು ತಂದಿದ್ದೀನಿ ತೋರಿಸ್ತೇನೆ ಫ್ರೆಂಡ್ಸ. ಇದನ್ನು ಸ್ಟ್ಯಾಂಡ್ ತೊಗೊಂಬಂದೆ ನೋಡಿ. ಇದು ಸ್ಟ್ಯಾಂಡ್ ಯಾಕೆ ಅಂಥೇಳಿ ಕೇಳ್ಬೋದು. ನನಗೆ ಇಲ್ಲಿ ಮಿಷನ್ ಮೇಲೆ ಹೊಲಿಲಿಕ್ಕೆ ದಾರ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇದು Embroidery ವರ್ಕ್ ಮಾಡಲಿಕ್ಕೆ.
ಈ ಕಡೆ ಇಡ್ತೀನಿ ಎಲ್ಲ. ಇಲ್ಲಿ ಇಷ್ಟ ಫಿಟ್ ಮಾಡ್ಬೇಕು ಅದನ್ನು, ಎಷ್ಟು ಇಲ್ಲಿ ಫಿಟ್ ಮಾಡ್ಬೇಕು ನೋಡಿ. ಇಲ್ಲಿ ಕುತ್ಕೋಬೇಕು ಅದು ಕರೆಕ್ಟಾಗಿ, ಈ ಥರ ಕರೆಕ್ಟಾಗಿ ಕುತ್ಕೊಳಿಸ್ಬೇಕು. ಇಲ್ಲಾಂದರೆ ಈ ಥರ ಆದರೂ ಮಾಡ್ಕೋಬೋದು. ಈ ಥರ ಹೊರಗಾಗತ್ತೆ ಅದು. ಅದಕ್ಕಾಗಿ ಈ ಥರ ಈಗ ಫಿಟ್ ಮಾಡಬೇಕು. ಇದನ್ನು ಸ್ಟ್ಯಾಂಡ್ ತಂದೆ ನಾನು ಈಗ ಹೋಗಿ. ಮೊದಲಿಗೆ ಸ್ಟ್ಯಾಂಡ್ ಬೇಕಾಗಿತ್ತು. ಇಲ್ಲಿ ದಾರ ಹಾಕಿದರೆ, ಇದು Embroidery ಥರ ಹಾಕಿದರೆ ಇಲ್ಲಿ ಕರೆಕ್ಟಾಗಿ ಬರೋದಿಲ್ಲ ಅದು. ಸ್ವಲ್ಪ ಈ ಥರ ಹೈಟ್ ಇಲ್ಲಿಂದ ಹೀಗೆ ಪೋಣಿಸ್ಕೊಂಡು ತೊಗೋಬೇಕು, ಅಂದರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಎರಡು ಮುನ್ನೂರು ರೂಪಾಯಿ ಅಂತ ಈಗ ಮಿಷನ್ ಅಂಗಡಿಯಲ್ಲಿ ಸಿಕ್ತು, ತೊಗೊಂಬಂದೆ ಹೋಗಿ. ಅದಕ್ಕಾಗಿ ಇದನ್ನು ಇನ್ನೂ ಫಿಟ್ ಮಾಡ್ತಾರೆ ಯಜಮಾನ್ರು, ಯಾವಾಗ ಮಾಡ್ತಾರೆ ಮಾಡ್ತಾರೆ ಫ್ರೆಂಡ್ಸ. ಮಾಡುವಾಗ ತೋರಿಸ್ತೇನೆ. ಮಳೆ ಸ್ಟಾರ್ಟ್ ಆಯಿತು ನೋಡಿ, ಮಳೆ ಸ್ಟಾರ್ಟ್ ಆಯಿತು. ಈಗ ಇದನ್ನು ಬಿಡ್ತೇನೆ, ಬೇರೆ ಕೆಲಸ ಐತೆ ಮಾಡ್ತೇನೆ. ಕೆಲಸ ಮಾಡತ್ತಾರೆ ನೋಡಿ ಇಲ್ಲಿ, ಫೋನ್ ಎಲ್ಲಿಟ್ಟಾರು ಯಜಮಾನ್ರು. ನಾವೇನು ಮಧ್ಯಾಹ್ನ ಸ್ಟ್ಯಾಂಡ್ ತಂದಿದ್ದೀವಲ್ಲ ಅದನ್ನು ಹಾಕತ್ತಾರ ನೋಡಿ ಯಜಮಾನ್ರು. ಆಯ್ತಾ?
ಹ್ಞೂ
ಈಗ ಹಾಕಿ ತಿರುಗಿಸ್ಬೇಕಲ್ರಿ ಇನ್ನು. ನೋಡಿ ಈ ಥರ ಸ್ಟ್ಯಾಂಡ್ ಇದ್ದ ಇದ್ದರೆ ದಾರ ತುಂಬ ಈಸಿಯಾಗಿ ಹಾಕೋಳಿಕ್ಕಾಗತ್ತೆ. ಇಲ್ಲಿ ಹಾಕಿ Embroidery ವರ್ಕ್ ಮಾಡೋದು ಅಂತೂ ಆಗಲ್ಲ ಫ್ರೆಂಡ್ಸ್, ತುಂಬಾ ಕಷ್ಟ. ಇಲ್ಲಿ ಹಾಕಿ ಮಾಡಬೇಕಂದ್ರೆ ಇಲ್ಲೇ ಐತ್ರಿ, ಹಾಂ ಇಲ್ಲಿ ಹಾಕಿ ಮಾಡಬೇಕಂದ್ರೆ ಆಗಲ್ಲ, ಅದು ದೂರಿಂದನೇ ಬರಬೇಕು ಸ್ವಲ್ಪ ದಾರ Embroidery ವರ್ಕಿಗೆ. ಇಲ್ಲಾಂದರೆ ಏನು ಮಾಡಿದಾರೆ ಈ ಮಿಷನಿಗೆ ಹೀಗೆ ತಗೊಂಡು ಅಂದರೆ ಈ ಥರ ಉದ್ದ ಇಲ್ಲೊಂದು ರಾಡ್ ಕೊಟ್ಟು ಮತ್ತೆ ಹಿಂಗೆ ಸ್ಟ್ರೇಟ್ ಒಂದು ಉದ್ದ ರಾಡ್ ನಾವು ಏಡೆಲ್ಲ ಮಾಡಿಸ್ಬೇಕಾಗತ್ತೆ. ಅಷ್ಟೆಲ್ಲ ಕಷ್ಟಪಡಿ ಮತ್ತು ಖಾಲಿ ತಾಕತ್ತೆ ಅಂಥೇಳಿ ನಾನು ಇರ್ಬೋದು ಏನೋ ಅಂಥೇಳಿ ಕೇಳಿಕ್ಕೆ ಹೋಗಿದ್ದೆ. ನಾ ಎಲ್ಲಿ ಮೆಷಿನ್ ತಂದಿದ್ನಲ್ಲ ಅದೇ ಅಂಗಡಿಗೆ ಇರ್ತಾವೆ ಅಂಥೇಳಿ ಕೊಟ್ಟಿದ್ದಾರೆ ಇದೇ ಥರ ನೋಡಿ. ಈಗ ಓರ್ಲಕ್ಕೆಲ್ಲ ಹಾಕ್ತಾರೆ ನೋಡಿ, ಅಂಥ ಮೆಷಿನಿಗೆ ಇವು ಬಂದೇ ಬರ್ತವೆ ಫ್ರೆಂಡ್ಸ್. ನಂದು ಇದ್ರ ಮಿಷಿನಿಗೆ ಬಂದಿದ್ದಿಲ್ಲ. ಈಗ ನಾ ಮಧ್ಯಾಹ್ನ ಹೋಗಿ ನಮ್ಮ ಮನೆಯವರು ನಾವು ತಂದಿದ್ದೀವಿ. ಈಗ ಟೈಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಇದು ಹೇಗೆ ಅಂತೇಳಿ ನಮ್ಗೆ ಅದಕ್ಕೆ ಗೊತ್ತಿರಲಿಲ್ಲ, ಅಲ್ಲೇ ನಾವು ಟೈಟ್ ಮಾಡಿಸ್ಕೊಂಡ್ಬಂದಿದ್ದೀವಿ ಬಿಗಿಸ್ಕೊಂಡು. ಅಂದರೆ ನಮಗೆ ಒಳ್ಳೆ ಇರಲ್ಲ, ತೆಗಿಬಿಡಿಕಿ ವಾಪಸ್ ನೋಡಿ ಈ ಥರ.
ಹ್ಞೂ
ಈಗ ಇನ್ನೂ ನಟ್ಟು ಸ್ವಲ್ಪ ಸ್ವಲ್ಪ ಹೊರಗದಾವು, ಅವ್ನು ಟೈಟ್ ಮಾಡಿ ಕುಂದರ್ಸ್ಬೇಕು. ಈಗ ಕುಂದರ್ಸ್ತೀವಿ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು.
ಸಾಕು ನೋಡಿದ್ರೆ ಸ್ಟ್ರೇಟ್.
ಸಾಕು ಬಿಡಿ, ಇರಲ್ಲ ಫ್ರೆಂಡ್ಸ, ರೆಡಿ ಆಯಿತು ನೋಡಿ.
ಇದನ್ನ ಬಿಚ್ಚಾಕರ ಬರ್ತೈತ ಸ್ಕ್ರೂ ಕೊಡಿಲಿ.
ಅಯ್ಯೇ ರೀ ನೋಡಿ ಫ್ರೆಂಡ್ಸ, ಇವು ಮೂರು ನಟ್ಟು ಕರೆಕ್ಟಾಗಿ ಎರಡು ನಟ್ಟು ಕೂತಾವೆ ಇಲ್ಲಿ ಕೈದೀರಿ. ಆದರೆ ಅದೊಂದು ನಟ್ಟು ಇನ್ನೊಂದು ಚೂರು ಕೂತ್ಕೊಂಡ್ರೆ ರೆಡಿ ಆಯಿತು.
ಆಯ್ತು ನೋಡಿ ಮಿಷಿನ್. ನಾಳೆಯಿಂದ ಮತ್ತೆ ಕಲೀಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇದು ತಿರುಗುತ್ತೆ ಅಂತ ನಾನು ಭಯ ಅದೇ. ನಮ್ಮ ಮನೆಯವರು ಇದನ್ನು ಮಾಡಿದ್ರು. ಇದೀಗ ಇದನ್ನ ದಾರ ಏನು ಮಾಡೋದು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಹಾಕಿ ಇಲ್ಲಿ ಈ ಥರ ತೊಗೋಬೇಕು ನೋಡಿ. ಅಂದರೆ ಸ್ವಲ್ಪ ದೂರ ಬರುತ್ತೆ, ಆವಾಗ ನಮ್ಗೆ ಈಜಿ ಆಗುತ್ತೆ. ಇಲ್ಲಿಂದ ಇಷ್ಟು ದೂರ ಬರಬೇಕು ದಾರ ಈ ಥರ ನೋಡಿ.
ಆ ಬ್ಯಾಕ್ ಸ್ಟೈಲ್ ಅದನ್ನ.
ರೆಡಿ ಆಯಿತು ಫ್ರೆಂಡ್ಸ. ಇನ್ನು ಇದನ್ನು ಮಾಡ್ತೇನೆ. ಈಗ ಎಲ್ಲ ಬೇರೆ ಕೆಲಸ ಇದೆ, ಇದ್ರೊಟ್ಟಿಗೆ ಕೂತ್ಕೊಂಡ್ರೆ ಯಜಮಾನ್ರು ತುಂಬಾ ಮಳೆ ಬರ್ತಾಯಿದೆ ಹೊರಗಡೆ ಅಂಥೇಳಿ ಕೂತಿದ್ದಾರೆ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ ಇಲ್ಲಿ ನೋಡಿ, ನಿಮಗೂ ಕಾಣ್ತಿರ್ಬೋದು ನೋಡಿ. ಈ ಥರ ಮಳೆ ಬರ್ತಾಯಿದೆ. ಈ ಮಳೆಗೆ ಏನಾದರೂ ಒಂದು ಕುರ್ಕುರಿ ತಿಂಡಿ ಮಾಡೋಣ ಬನ್ನಿ. ನನಗೆ ರೆಸಿಪಿನೂ ಆಗುತ್ತೆ, ಈ ಕಡೆ ಇದೂ ಆಗುತ್ತೆ. ನಾನೀಗ ಆಲೂಗಡ್ಡೆ ಸ್ನ್ಯಾಕ್ಸ್ ಮಾಡ್ಬೇಕಂತೀನಿ. ಯಜಮಾನ್ರ ಮನೆಯಲ್ಲಿ ಇರೋದ್ರಿಂದ ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಡಲಿಕ್ಕಾಗುತ್ತೆ. ಈಗ ಸಾಯಂಕಾಲ ಆಗ್ತಾ ಬಂದಿದೆ. ಒಂದು ಆಲೂಗಡ್ಡೆ ಸ್ನ್ಯಾಕ್ಸು ಮತ್ತು ಇದು ಈಗ ಮಾಡ್ತೀನಿ, ರೆಡಿ ಮಾಡ್ತಾಯಿದ್ದೀನಿ ಬನ್ನಿ. ಆಲೂಗಡ್ಡೆಯಿಂದ ಸ್ನ್ಯಾಕ್ಸ್ ಮಾಡತ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ನ್ಯಾಕ್ಸ್ ಈಗ ಮಾಡಬೇಕು. ಇದಕ್ಕೆ ನಾನು ಕಡಲೆ ಹಿಟ್ಟು ಯೂಸ್ ಮಾಡಿಲ್ಲ, ಮೈದಾ ಹಿಟ್ಟು ಕಲರ್ ಬೇರೆ ಕಾಣ್ತಾ ಇದೆ. ಮೈದಾ ಹಿಟ್ಟು ಯೂಸ್ ಮಾಡಿ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ ಹೇಳಿ ನೋಡಿ ಬನ್ನಿ.
ಆಯ್ ಮತ್ತೆ ಹೊಳಪದ ನಿನಗೆ.
ನೋಡ್ರಿ ಯಜಮಾನ್ರ ಬೈಗಳ ಕೇಳಿಸ್ಕೊಂಡ್ರು ಫ್ರೆಂಡ್ಸ. ನೋಡಿ ಇಲ್ಲಿ ಡಬ್ಬ್ಯಾಗ ಹಾಕಿ ಇಟ್ಕೊಂಡೆ ನಾನು ಸ್ನ್ಯಾಕ್ಸ್ ಮಾಡಿದೆ. ಸೂಪರಾಗಿದ್ದಾವೆ ಆಲೂಗಡ್ಡೆ ಸ್ನ್ಯಾಕ್ಸ್. ನೋಡಿ ಇಲ್ಲಿ ನಾನು ಡಬ್ಬಿಗೆ ಹಾಕಿ ಬಿಸಿ ಬಿಸಿನ ಡಬ್ಬಿಗೆ ಹಾಕಿಟ್ಟಿದ್ದೇನೆ ನಮ್ಮ ಅಮ್ಮರಿಗೆ ತೊಗೊಂಡೋಗ್ಲಿಕ್ಕೆ ಅಂತೇಳಿ. ಈಗ ಇಲ್ಲಿ ರೆಡಿ ಆಗಿದ್ದಾವೆ. ಇಲ್ಲಿ ಚಹಾ ಕೂಡ ರೆಡಿ ಇದೆ. ಚಹಾ ಮತ್ತು ಸ್ನ್ಯಾಕ್ಸು ಸೂಪರ್ ಆಗುತ್ತೆ ನೋಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಸ್ನ್ಯಾಕ್ಸ್ ಮಾಡಲಿಕ್ಕೆ ಈ ಥರ ಸಣ್ಣದಾಗಿ ಎರಡು ಆಲೂಗಡ್ಡೆನ ಕಟ್ ಮಾಡಿದ್ದೇನೆ. ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ನಾನಿಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಕಲರು ಪೆಪ್ಪರನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಾಳು ಮೆಣಸು ಪೌಡರು, ನಿಮಗೆ ಕಾಳು ಮೆಣಸು ಪೌಡರ್ ಇಲ್ಲ ಅಂದರೆ ವೈಟ್ ಕಾಳು ಮೆಣಸು ಪೌಡರ್ನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನು ಇಲ್ಲಿ ಚಾಟ್ ಮಸಾಲೆನ ಹಾಕ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಿಮಗೆ ಕಡಲೆ ಹಿಟ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ಮೈದಾ ಹಿಟ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ಇಲ್ಲಿ ನಾನೀಗ ಎರಡು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ.
ನೋಡಿ, ಇದನ್ನೀಗ ಇದಕ್ಕೆ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ನಿಮ್ಮ ಮೈದಾ ಹಿಟ್ಟು ಕಮ್ಮಿ ಅನಿಸಿದ್ರೆ ಇನ್ನೊಂದು ಚೂರು ಮೈದಾ ಹಿಟ್ಟನ್ನು ಹಾಕೊಳ್ಳಿ. ಈ ಥರ ನಾನು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಈ ಥರ ನೀರನ್ನು ಹಾಕೊಳ್ಳಿ. ನೋಡಿ, ಇದಕ್ಕೆ ಜಾಸ್ತಿ ಹಿಟ್ಟಾಗಬಾರ್ದು, ಹಿಟ್ಟಾದರೆ ಅಷ್ಟು ಸ್ನ್ಯಾಕ್ಸ್ ಚೆನ್ನಾಗಿ ಬರಲ್ಲ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇದನ್ನೀಗ ಸೈಡ್ ಎತ್ತಿಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದೆ, ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ್. ಇಲ್ಲಿ ಏನು ನಾನು ರೆಡಿ ಮಾಡಿ ಇಟ್ಟಿರುವಂಥದ್ದು ನೋಡಿ, ಎಷ್ಟು ಬೇಕು ನಮಗೆ ಇಷ್ಟು ತಗೊಂಡು ಹಾಕೋದು. ನಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಮಳೆ ಬರುವಾಗ ತುಂಬಾನೇ ಚೆನ್ನಾಗಿರುತ್ತೆ ಇದು ಸ್ನ್ಯಾಕ್ಸು, ಸಖತ್ತಾಗಿರುತ್ತೆ. ಈ ಥರ ಆಲೂಗಡ್ಡೆ ಸ್ನ್ಯಾಕ್ಸ್ ನೀವು ಮನೆಯಲ್ಲಿ ಟ್ರೈ ಮಾಡಿ. ನೋಡಿ ನೋಡಿ ಇಲ್ಲಿ ಒಂದೆರಡು ನಿಮಿಷ ತಿರುಗಿಸಬಾರ್ದು. ನೋಡಿ, ಇಲ್ಲಿ ಈ ಥರ ಇವನ್ನ ಎಲ್ಲವನ್ನು ನಾವು ತಿರುಗಿಸಿ ಹಾಕೊಳ್ಳಿ. ಈ ಸೈಡು ಎಣ್ಣೆಯಲ್ಲಿ ಫ್ರೈ ಆಗ್ಬೇಕಲ್ಲ, ಅದಕ್ಕಾಗಿ ಮಳೆ ಬರುವಾಗ ಜಿಟಿ ಜಿಟಿ ಮಳೆ ಬರುತ್ತಾ ಇರ್ತದಲ್ಲ, ಅವಾಗ ಚಹಾ ಕಾಫಿ ಒಟ್ಟಿಗೆ ತುಂಬಾನೇ ಚೆನ್ನಾಗಿರುತ್ತೆ ಇದು ಒಂಥರ ಸ್ನ್ಯಾಕ್ಸ್. ನೋಡಿ, ಈಗ ನಾ ಈ ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇಲ್ಲಿ ಈಗ ಇವು ಚೆನ್ನಾಗಿ ಫ್ರೈ ಆಗಿದಾವೆ. ಈಗ ತಕೊಂಡ್ಬಿಡ್ತೇನೆ. ನೋಡಿ, ಈ ತರ ಟಿಶ್ಯೂ ಪೇಪರ್ ಮೇಲೆ ತಕೊಳ್ಳಿ, ಎಣ್ಣೆ ಎಲ್ಲ ಬಸ್ಕೊಂಡು ಹೋಗುತ್ತೆ. ನೋಡಿ ನೋಡಿ ಆಲೂಗಡ್ಡೆ ಸ್ನ್ಯಾಕ್ಸ್ ರೆಡಿ ಅದು ಫ್ರೆಂಡ್ಸ್. ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಆಲೂಗಡ್ಡೆ ಸ್ನ್ಯಾಕ್ಸ್ ಸಖತ್ತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಗರಿ ಗರಿ ಅಂತೂ ಸೌಂಡ್ ನೋಡಿ. ನೀವು ಚಾ ಕಾಫಿ ಒಟ್ಟಿಗೆ ತಿನ್ಬೋದು, ಇಲ್ಲ ಅಂದ್ರೆ ಟೊಮೆಟೊ ಸಾಸ್ ಒಟ್ಟಿಗೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.